ಈಗಷ್ಟೇ ಅಭಿ ಜೊತೆ ಮಾತಾಡ್ದೆ, ಅಕ್ಕನ್ಗೆ ಬೇಲ್ ಸಿಕ್ಕಿದೆ. ಅಕ್ಕ ಅಭಿ ಜೊತೆ ಮನೆ ಬರ್ತಾ ಇದ್ದಾಳೆ.
ಈ ಕೇಸ್ ಮುಂದುವರಿಯುತ್ತಾ ಅಂಕಲ್?
ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ. ಒಟ್ಟಲ್ಲಿ ಅಭಿ ಇದನ್ನು ಮುಂದುವರ್ಸೋಕೆ ಬಿಡೋಲ್ಲ ಅಂತ ಕಾಣಿಸುತ್ತೆ. ಆದರೆ ಒಂದಂತೂ ಸತ್ಯ, ಸಂಯುಕ್ತ ಮೇಲೆ ಕೇಸ್ ಹಾಕ್ದವ್ರು ಯಾರು ಅಂತ ಫೈಂಡ್ ಔಟ್ ಮಾಡೇ ಮಾಡ್ತಾನೆ.
ಮಾಡ್ಲಿ, ಅವಳು ಯಾರು ಅಂತ ಗೊತ್ತಾಗ್ಲಿ.
ಬರೀ ಅಕ್ಕನ ಬಗ್ಗೆ ಬಿಲ್ಡಪ್ ಕೊಡೋದೇ ಆಯ್ತು ನಿಂದು. ನಿಮ್ಮ ಅಕ್ಕ ಏನು, ಅವಳ ಕೆಪಾಸಿಟಿ ಏನು ಅಂತ ನಂಗೆ ಆಲ್ರೆಡಿ ತುಂಬಾ ಚೆನ್ನಾಗಿ ಗೊತ್ತಿದೆ. ಅವಳಿಂದ ನನ್ನನ್ನು ಏನು ಮಾಡ್ಕೊಳಕ್ಕಾಗಲ್ಲ. ಹೋಗಿ ಹೇಳು ಅವಳಿಗೆ. ಆ್ಯಂಡ್ ನೀನ್ ಹೀಗೆ ಹಾರಾಡ್ತಾ ಇರು, ನಿನ್ ರೆಕ್ಕೆ ಪುಕ್ಕನ ಕಟ್ ಮಾಡಿ ಜೈಲಲ್ಲಿ ಕೂರಿಸ್ತೀನಿ.
Avanu Mathe Shravani.